ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ? Welcome back to my YouTube channel. So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮನೇಲಿ ಪಿತೃ ಪಕ್ಷ ಹೇಗಾಯಿತು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಹಾಗೆ ಡೈಲಿ ವ್ಲಾಗ್ ಇದೆ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಆ, ಹಾಗೆ ನನಗೆ Instagram ಲ್ಲಿ ಮತ್ತು ಇದರಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಒಂದಾದರೂ ಕಮೆಂಟ್ ಹಾಕ್ತೀರಾ, ಪಾಪು ಎಷ್ಟು ಕೆ ಜಿ ಇದ್ದಾಳೆ, ಏನು ವೆಯ್ಟ್ ಗೇನ್ ಬಗ್ಗೆ ಹೇಳಿ ಅಂತ. ಸೊ ನಾನು ಇದ್ರ ಇದ್ರ ಬಗ್ಗೆ ಮಾತಾಡೇ ಇರಲಿಲ್ಲ ತುಂಬ ದಿನದಿಂದ. ಮ್, ಅದಕ್ಕೆ ಇವತ್ತು ಮಾತಾಡೋಣ ಅನ್ನಿಸ್ತು. ಆ, ಏ- ಪಾಪು ಇವಾಗ ಎಷ್ಟು ಕೆ ಜಿ ಇದ್ದಾಳೆ ಅಂದರೆ ಒಂದು ಟೆನ್ ಪಾಯಿಂಟ್ ಟೂ ಇರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ಯಾಕೆಂದರೆ ಒಂದೂವರೆ ತಿಂಗಳ ಹಿಂದೆ ನಾವು ಅವಳಿಗೆ ಚಿಕನ್ ಪಾಕ್ಸ್ದು ವ್ಯಾಕ್ಸಿನೇಷನ್, ಅಂದರೆ ಪ್ರೈವೇಟ್ದು ವ್ಯಾಕ್ಸಿನೇಷನ್ ಹಾಕ್ಸಕ್ಕೆ ಹೋದಾಗ ಅವಳು nine point nine K G ಇದ್ಲು ಸಮಥಿಂಗ್. ಇವಾಗ ಒಂದೂವರೆ ಎರಡು ತಿಂಗಳಾಯ್ತಲ್ಲ, ಒಂದು ಮುನ್ನೂರು ಗ್ರಾಮ್ ಜಾಸ್ತಿ ಆಗಿದ್ದಾಳೆ ಅಂತ, ಒಂದು ಕಾಲು ಕೆ ಜಿ ಜಾಸ್ತಿ ಆಗಿದ್ರು ಟೆನ್ ಪಾಯಿಂಟ್ ಟೂ ಕೆ ಜಿಸ್ ಇರ್ತಾಳೆ. ಸೊ ಹಿಂಗೇ ನನ್ನ ಮಗಳು ಗ್ರ್ಯಾಜುಲಿ ಒಂದೇ ಸಲ ದಪ್ಪ ಆಗೋದು, ಸಣ್ಣ ಆಗೋದು ಆ ಥರ ಇಲ್ಲ. ಅವಳು ಅವಾಗಿಂದನೂ ಅವಳಿಗೆ ಇಷ್ಟೇ. ಅದರಲ್ಲೂ ಒಂದು ವರ್ಷ ಆದಮೇಲೆ ಅವಳು ವೆಯ್ಟ್ ಗೇನೇ ಆಗಿಲ್ಲ. ಎಷ್ಟರಲ್ಲಿದ್ದಾಳೋ ಅಷ್ಟರಲ್ಲೇ ಇದ್ದಾಳೆ. ಒಂದು ನೂರು ಗ್ರಾಮ್ ಜಾಸ್ತಿ ಆಗ್ಬೋದು, ಇಲ್ಲ ಇನ್ನೂರು ಗ್ರಾಮ್ ಜಾಸ್ತಿ ಆಗ್ಬೋದು ಅಷ್ಟೇ. ಒಂದು ಆರು ತಿಂಗಳಿಗೆ ಒಂದು ಅರ್ಧ ಕೆ ಜಿ ಜಾಸ್ತಿ ಆಗ್ತಾಳೆ ಹಾಗೆ. ಸೊ ಅದು ವೆರಿ ನಾರ್ಮಲ್ ಆಯಿತಾ. ದಪ್ಪಕ್ಕಿದ್ರೆ ಮಾತ್ರ ಮಕ್ಕಳು ಆರೋಗ್ಯವಾಗಿರ್ತಾರೆ, ತೆಳ್ಳಗಿರೋ ಮಕ್ಕಳು ಆರೋಗ್ಯವಾಗಿರಲ್ಲ ಅಂತ ಅಲ್ಲ. ದಪ್ಪ ಸಣ್ಣ ಮ್ಯಾಟ್ರ್ ಆಗಲ್ಲ. ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಎಷ್ಟು ಇರಿ ಇರಿಟೇಟ್ ಮಾಡ್ತಿದ್ದಾರೆ ನಿಮ್ಮ ಮಕ್ಕಳು ನಿಮಗೆ, ಎಷ್ಟು ತಲಾಟೆ ಮಾಡ್ತಿರ್ತಾರಲ್ಲ, ಅವರು ಆ್ಯಕ್ಟಿವ್ ಆಗಿರೋ ಮಕ್ಕಳು ಆರೋಗ್ಯವಾಗಿ ಇರ್ತಾರೆ. ಆ, ದಪ್ಪ ಸಣ್ಣ ಮ್ಯಾಟ್ರ್ ಆಗಲ್ಲ. ಸೊ ನಮ್ಮ ನಮ್ಮ ಅವ್ರವ್ರ ಪೇರೆಂಟ್ಸ್ಗೆ ತಕ್ಕಂಗೆ ಮಕ್ಕಳು ಇರ್ತಾರೆ. ಇವಾಗ ಅವ್ರಿಗೆ ಒಬ್ಬೊಬ್ರಿಗೆ ಹೆರಿಡಿಟಿನೇ ಹುಡ್ತಾನೆ ತುಂಬ ದಪ್ಪ ಇರ್ತಾರೆ ಮಕ್ಕಳು. ಸೊ ಈ ಥರ. ಇಲ್ಲಿ ಹಾಯ್ ಹೇಳು, ಹಾಯ್ ಹೇಳು, ಇಲ್ಲಿ ಹಾಯ್ ಹೇಳು, ಹಾಯ್ ಹಾಯ್ ಅಣ್ಣ, ಬಾಯ್ ಅಣ್ಣ, ಪ್ಲೇನ್ ಕಿಸು, ಪ್ಲೇನ್ ಕಿಸು, ಕಣ್ಣೋಡಿ. ಅದರಲ್ಲೂ ಈ ಟೋಲ್ಡರ್ ಫೇಸ್ ಬಂದರೆ ನಿಮಗೆ ಗೊತ್ತು ಅವ್ರು ಎಷ್ಟು ತಲಾಟೆ ಮಾಡ್ತಾರೆ, ಎಷ್ಟು ಸಿಟ್ಟು ಬರುತ್ತೆ ನಮಗೆ, ಎಷ್ಟು ಇರಿಟೇಷನ್ ಮಾಡ್ತಾರೆ ಅಂತ. ಒಂದು ಕಡೆ ಕೂರಲ್ಲ, ಅದು ಹತ್ತದು, ಇದು ಹತ್ತದು, ಇದಿಳಿಯೋದು, ಅಲ್ಲಿ ಬೀಳೋದು, ಬರೀ ಎಕ್ಸ್ಪ್ಲೋರ್ ಮಾಡಬೇಕು, ಏನೇನೋ ಮಾಡ್ತಾರೆ. ಅದರಲ್ಲೂ ಒಂದೂವರೆಯಿಂದ ಮೂರು ವರ್ಷದ ತನಕ ಪೇರೆಂಟ್ಸ್ಗಳಿಗೆ ಎಷ್ಟು ಕಷ್ಟ ಆಗ್ತಿರೋದು ನಾನು ಇವಾಗ ಇವಾಗ ಅನುಭವಿಸ್ತಾ ಇದ್ದೀನಿ ಗೈಸ್. ಈಗ ಒಂದು ಒಂದು ವರ್ಷ ಒಂದು ಐದು ತಿಂಗಳಾಯ್ತಲ್ಲ, ಅವಾಗಿಂದ ಭಾರಿ ತಲಾಟೆ ಅವಳು. ಒಂದು ನಿಮಿಷ ಕೂರಲ್ಲ, ಮತ್ತು ಮಲ್ಕೊಳ್ಳೋದು ಕಮ್ಮಿ. ಸೊ ಈ ಥರ ಆ, ಖುಷಿ ಪಡೆಯೋದಕ್ಕೆ ಇರಿಟೇಟ್ ಆಗುತ್ತೆ ಹೌದು, ಬಟ್ ಈ ಥರ ಸೈನ್ಸ್ ಇರೋರು ಮಕ್ಕಳು ಆರೋಗ್ಯವಾಗೇ ಇರ್ತಾರೆ ಆಯಿತಾ. ಸಣ್ಣ ದಪ್ಪ ತೆಳ್ಳ ಅದನ್ನೆಲ್ಲ ಕನ್ಸಿಡರ್ನೇ ಮಾಡಬೇಡಿ. ಸೊ ನಾನು ವೀಡಿಯೋ ಮಾಡೋಕ್ಕೂ ಬಿಡಲ್ಲ ನನಗೆ, ಹಿಂಗೆ ಆಗುತ್ತೆ ಯಾರೂ ಇಲ್ಲ ಮನೇಲಿ ಅಂದರೆ.
ನಾನು ಅಲ್ಲಿ ಏನೋ ಹೇಳ್ತಾ ಇದ್ದೀನಿ ನೋಡಿಲ್ಲ, ಇಲ್ಲಿ ಕುತ್ಕೊ. ಆಮೇಲೆ ಅವರು ವೆಯ್ಟ್ ಗೇನು ಆಗಲ್ಲ. ಒಂದು ಇಯರಿಂದ ಟೂ ಇಯರ್ಸ್ ತನಕ ಮ್ಯಾಕ್ಸಿಮಮ್ ಒಂದು ಕೆ ಜಿ ಇಲ್ಲ ಒಂದೂವರೆ ಕೆ ಜಿ ಜಾಸ್ತಿ ಆಗ್ಬೋದು. ಸ್ವಲ್ಪ ಚಬ್ಬಿ ಇರ್ತಾವಲ್ಲ ಬೇಬಿ, ಅವರು ಒಂದು ಟೂ ಕೆ ಜಿಸ್ ಜಾಸ್ತಿ ಆಗ್ಬೋದು. ನಾನು ಆಗಲೇ ಹೇಳ್ದಂಗೆ ಹೆರಿಡಿಟಿ ಇಲ್ಲ ಜೆನೆಟಿಕ್ಸ್ ಮ್ಯಾಟರ್ ಆಗುತ್ತೆ. ಸೊ ಅಷ್ಟೇ. ಇವಾಗ ನನ್ನ ಇದರಲ್ಲೇ ನೀವು ತೊಗೊಳೋದಾದರೆ ನನ್ನ ಪಾಪು ಹಿಂಗೆ ಸ್ವಲ್ಪ ತೆಳ್ಳ ಇದ್ದಾಳೆ, ಈ ಥರ ಆ್ಯಕ್ಟಿವ್ ಆಗಿದ್ದಾಳೆ. ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅವ್ರ ಪಾಪು ತುಂಬ ಚೆನ್ನಾಗಿದೆ, ಗುಂಡು ಗುಂಡಿಗೆ ಚೆನ್ನಾಗಿದೆ. ಅವಳು ಅಷ್ಟೇ ಅಷ್ಟೇ ಆ್ಯಕ್ಟಿವ್ ಇದ್ದಾಳೆ, ಇವಳಷ್ಟೇ ಆ್ಯಕ್ಟಿವ್ ಇದ್ದಾಳೆ. ಈ ಥರ ನೋಡಿ, ಇಬ್ಬರು ಮಕ್ಕಳು ಅಷ್ಟೇ ಆ್ಯಕ್ಟಿವ್ ಇರ್ತಾರೆ, ಬಟ್ ನೋಡೋಕ್ಕೆ ಮಾತ್ರ ಒಬ್ಬರು ದಪ್ಪ ಸಣ್ಣ ಇರ್ತಾರೆ, ಇಬ್ಬರೂ ಅಷ್ಟೇ ಆ್ಯಕ್ಟಿವ್ ಆಗಿರ್ತಾರೆ. ನಾನು ಅವಾಗಿಂದನೂ ಈ ಥರ ವಿಷಯದಲ್ಲೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಡವಳೇ ಅಲ್ಲ. ಲೈಕ್ ಟು ಟು ಅವರ್ಸ್ಗೆ ಫೀಡ್ ಮಾಡಬೇಕು, ಅಲಾರಾಮ್ ಇಟ್ಕೊಂಡಿದ್ದಿರೋದು ಇವಳಿಗೆ ಟು ಟು ಅವರ್ಸ್ಗೆ ಎದಳಿಸಿ ನಾನು ಅವಳಿಗೆ ಫೀಡ್ ಮಾಡಿರೋದು, ಅವೆಲ್ಲ ಯಾವತ್ತು ಅವಾಗಿಂದನೂ ಇಲ್ಲ. ಸೊ ಆ ಥರ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಹಿಂಗೆ ಮಾಡಬೇಕು, ಹಿಂಗೆ ಇರಬೇಕು, ಈ ಥರ ಹಿಂಗೆ ಅದನ್ನು ಇವಾಗ ಟು ಟು ಅವರ್ಸ್ ಕುಡ್ಸಿಲ್ಲ ಅಂದರೆ ಏನೋ ಆಗ್ಬಿಡುತ್ತೆ. ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಅದನ್ನೇ ಹೇಳಿರೋದು, ಮಲ್ಕೊಳ್ಳಿ ಬಿಡು ಆರಾಮ. ನನಗೆ ಡಾಕ್ಟರು ಅದೇ ಹೇಳಿದರು, ಆರಾಮಾಗಿ three hours minimum three hours ಅವರಾಗೆ ಎದಳ್ತಾರೆ, ಅವರಾಗೆ ಕುಡಿತಾರೆ. ನೀವು ಎದಳ್ಸಿಲ್ಲ ಅಂದರೂ ಅವರು at least three and half ಅವರಿಗಾದರೂ ಎದ್ದೇ ಎದ್ದೇಳ್ತಾರೆ ಅಂತ ನನಗೆ ಡಾಕ್ಟ್ರ್ ಹೇಳಿದರು. ಟೂ ಟು ಅವರ್ಸಿಗೆ ನೀವು ಎದಳಿಸಿ ಮಕ್ಕಳಿಗೆ ನಿದ್ದೆಗೆಡ್ಸು, ನೀವು ನಿದ್ದೆಗೆಡಿಸ್ಕೊಂಡು ಅವೆಲ್ಲ ಮಾಡಬೇಡಿ, ಅವರು ಎದ್ದೇ ಎದ್ದೇಳ್ತಾರೆ, ಕುಡಿಸಿ ಜ ಅಂತ ನನಗೆ ಆ ಥರ ಹೇಳಿದರು. ಅವಳಿಗೆ ಅವಾಗಿಂದ ನಾನು ಹಂಗೆ ಇರೋದು. ಅವಳು ಡಿಮ್ಯಾಂಡ್ ಫೀಡಿಂಗ್ಗೆ ಒಂದು ದಿವಸ ನಾನು ಬಾರೆ ನಾನು ಹಾಲು ಕುಡಿಸ್ತೀನಿ ಅಂತ ಕರೆದೇ ಇಲ್ಲ. ಒಂದೊಂದು ಸತಿ ತುಂಬ ತಲಾಹಟ್ಟೆ ಮಾಡಬೇಕಾದ್ರೆ ಅವಳಿಗೆ ಸುಮ್ಮನೆ ಒಂದು ಕಡೆ ಕೂರ್ಸೋಕ್ಕೆ ಬಾ ಅದು ಕುಡಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ದು ಇದೆ. ಸೊ ಈ ತ ಈ ಥರ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಈಗ ನಾವಿಲ್ಲಿ ಬಿ ಆರ್ ಪಿಗೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ನಾವು ಇವಾಗ ಒಂದು ತ್ರೀ ಫೋರ್ ಮಂತ್ಸಿಂದ ಮಂತ್ಲಿ ಮಂತ್ಲಿ ಅಲ್ಲೇ ಹೋಗಿ ಅಕ್ಕಿನ ತೊಗೊಂಡು ಬರ್ತೀವಿ. ಅಲ್ಲಿ ಅಲ್ಲಿಗೆ ಹೋಗಿ ಯಾಕೆ ತೊಗೊಂಬರ್ತೀವಿ ಏನೆಲ್ಲ ಹೇಳ್ತೀನಿ. ಅಲ್ಲಿ ಚೆನ್ನಾಗೇ ಸಿಗತ್ತೆ, ಮತ್ತು ಇಲ್ಲಿ ಆ ಥರ ಸಿಗುತ್ತೇನೋ ನಾವೇನು ಸರ್ಚ್ ಮಾಡಿಲ್ಲ, ಬಟ್ ತಿಂಗ್ಳಿಗೆ ಒಂದ್ಸಲಿ ಹೋಗಿ ಬರೋಂಗಾಗತ್ತೆ ಅಂತ ಹೋಗ್ತಿದ್ವಿ. ಇಲ್ಲಿ ನಾನು ಮತ್ತು ದೀಪು ಪಾಪು ಮಲ್ಕೊಂಡಿದ್ಲು, ನಮ್ಮಪ್ಪ ಮತ್ತು ನಮ್ಮ ಅತ್ತೆ ಇಷ್ಟು ಜನ ಹೋಗ್ತಾಯಿದ್ದೀವಿ. ನಮ್ಮಮ್ಮ ಇದಕ್ಕೆ ಹೋಗಿದ್ರು, ಪಿತೃ ಪಕ್ಷ ಇತ್ತು, ಸೊ ಅವರ ತಮ್ಮನ ಮನೆಗೆ ಹೋಗಿದ್ರು, ಊರಿಗೆ ಹೋಗಿದ್ರು. ಅದಕ್ಕೆ ನಾವೇ ನಾಲ್ಕು ಜನ ಸುಮ್ಮನೆ ಮನೇಲಿದ್ವಲ್ಲ, ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ ಸಡನ್ನಾಗೆ, ಹೆಂಗೋ ಅಕ್ಕಿ ತೊಗೊಂಬರ್ಬೇಕು ಇವಾಗ ಅಂತ. ಇಲ್ಲಿಗೆ ಬಂದ್ವಿ. ಅಲ್ಲಿ ದೀಪು ಚಿಕ್ಕಪ್ಪ ಅವ್ರ ಮನೆಯಲ್ಲಿ ಒಂದು ಉಪ್ಪಿ ಅಂತ ಒಂದು ಇದಿದೆ, ಮೇಕೆ ಮರಿ ಇದೆ. ಅವಾಗ ನಮ್ಮ ಅತ್ತೆ ತೊಗೊಂಬಂದು ಇಲ್ಲಿ <laughs> ಇಟ್ಟಿದ್ರು, ಅವರು ಸಾಕ್ತಾಯಿದ್ರು. ಎಷ್ಟು ದೊಡ್ಡದಾಗಿದೆ ಅದು, ಸೇಮ್ ಅದು ಮೇಕೆ ಮರಿ ಥರ ಬೆಳೆದಿಲ್ಲ. ಮನೆಯಲ್ಲಿ ಒಂದು ಮಗುನ ಹೆಂಗೆ ನೋಡ್ಕೋತಾರೋ ಹಾಗೆ ನೋಡ್ಕೋತಾರೆ ಅವರು, ಆ ಥರ ಬೆಳೆದಿದೆ ಅದು.
ನಮ್ಮ ಪಾಪಕ್ಕೆ ಸಿಕ್ಕಾಪಟ್ಟೆ ಇಷ್ಟ, ಆಟಾಡ್ತಾನೇ ಇದ್ಲು ಆಟಾಡ್ತಾನೇ ಇದ್ಲು. ಅವಳಿಗೆ ಏನಿಲ್ಲ, ನಾಯಿ, ಬೆಕ್ಕು, ಈ ಬೇರೆದು ಪ್ರಾಣಿಗಳೆಲ್ಲ ಇದ್ಬಿಟ್ರೆ ಸಾಕು, ಅವಳು ಆರಾಮಾಗಿ ಆಟಾಡ್ಕೊಂಡಿರ್ತಾಳೆ. ಕ್ಯಾಟ್ನ ತುಂಬ ಇಷ್ಟಪಡ್ತಾಳೆ, ಬೆಕ್ಕನ್ನು ಈ ಥರ. ಆಮೇಲೆ ಫಿಶ್ ಟ್ಯಾಂಕ್ ಇದ್ದರೆ ಇಷ್ಟಪಡ್ತಾಳೆ. ನಾವು ಮನೆಗೆ ಒಂದು ಫಿಶ್ ಟ್ಯಾಂಕ್ ತರೋಣ ಅಂತ ಅಂದ್ಕೊತಿದ್ದೀವಿ. ನಮಗೇನು ಭಯ ಅಂದರೆ ಇಲ್ಲಿ ಎಲ್ಲೂ ಮೇಲಿಡೋ ಥರ ಜಾಗ ಇಲ್ಲ, ಎಲ್ಲೂ ಎಳೆದು ಬೀಳಿಸ್ಬಿಡ್ತಾಳೋ ಏನಾರು ಮಾಡಿಬಿಡ್ತಾಳೋ ಅನ್ನೋದೇ ಒಂದು ದೊಡ್ಡ ಭಯ ನಮಗೆ. ಬೇರೆಯವ್ರ ಮನೇಲಿ ನೋಡಿದಾಗ ಫಿಶ್ ಟ್ಯಾಂಕಲ್ಲೆಲ್ಲ ಖುಷಿ ಪಡ್ತಾಳೆ. ಬಟ್ ಅದು ತೊಗೊಂಡು ಬಂದರೆ ಯಾವಾಗಲೂ ಕ್ಲೀನಾಗಿ ನೋಡ್ಕೋಬೇಕು, ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ಇದೆಲ್ಲ ನನಗೆ ಫಸ್ಟಿಂದನೂ ಅಭ್ಯಾಸ ಇಲ್ಲ ಫಿಶ್ಶು ಸಾಕಿ. ನೋಡಬೇಕು ಮುಂದೆ, ನೋಡೋಣ. ಆಮೇಲೆ ಅಲ್ಲೇ ಮನೆ ಹಿಂದ್ಗಡೆ ತುಂಬ ಪುದೀನ ಬಿಟ್ಟಿತ್ತು. ನಾನು ಸುಮ್ಮನೆ ಹಿಂದ್ಗಡೆ ನೋಡ್ತಿದ್ದೆ, ನಂಗೆ ಗೊತ್ತೇ ಇಲ್ಲ ಇಷ್ಟೊಂದು ಪುದೀನ ಇದೆ ಅಂತ. ಅಲ್ಲೇ ನಿಂತ್ಕೊಂಡಿದ್ದೀನಿ, ಗೊತ್ತಾಗಿಲ್ಲ. ಆಮೇಲೆ ಕೆಳಗಡೆ ನೋಡ್ತೀನಿ, ಅದಷ್ಟು ನೀವೇನು ನೋಡ್ತಿದ್ದೀರಲ್ಲ ಅಷ್ಟು ಪುದೀನಾನೇ. ತುಂಬ ಚೆನ್ನಾಗಿತ್ತು. ಸೊ ನಮ್ದು ಹೆಂಗೋ ಪಕ್ಷ ಇತ್ತಲ್ಲ, ಅದಕ್ಕೆಲ್ಲ ಪುದೀನ ಎಲ್ಲ ಬೇಕು ಅಂತ ಒಂದು ಕವರ್ ತುಂಬ ಕಿತ್ಕೊಂಬಂದ್ವಿ ನಾವು. ಆಮೇಲೆ ನಾವು ಮನೆಗೆ ಬಂದ್ವಿ. ಮನೆಗೆ ಬರ್ ಬಂದಾಗ ಇಲ್ಲಿ ಕೆಳಗಡೆ ನಮ್ಮ ನೈಬರ್ಸ್ ಎಲ್ಲ ತೊಗೊತಾಯಿದ್ರು ಇದು ಕಾರ್ಪೆಟು. ನನಗೂ ಚೆನ್ನಾಗಿ ಅನ್ನಿಸ್ತು, ರೀಸನಬಲ್. ಅವ್ರು ತಂದಿದ್ದೆ ಎರಡು, ಎರಡು ಒಬ್ಬರೇ ತೊಗೊಂಡ್ರು. ಚೆನ್ನಾಗಿತ್ತು, ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು. ತುಂಬ ದೊಡ್ಡದು, ಹನ್ನೆರಡು ಅಡಿ ಹನ್ನೆರಡು ಅಡಿ ಅಷ್ಟು ದೊಡ್ಡದು. ಈ ಫಂಕ್ಷನ್ಸ್ ಎಲ್ಲ ಮಾಡಿದಾಗ ಹಾಕೋಕೆ ಚೆನ್ನಾಗಿರುತ್ತೆ ಅಂತ ನೋಡಿದೆ. ಅವರಿಗೆ ಹೇಳಿದ್ದೀನಿ ನೆಕ್ಸ್ಟ್ ನಾನು ತೊಗೋಬೇಕು, ತೊಗೊಂಬನ್ನಿ ಅಂತ. ಹಾಗೆ ಅಲ್ಲಿ ಆಂಟಿ ಕೆಳಗಡೆ, ನಮ್ಮನೆ ಕೆಳಗಡೆ ಕೇರಳದವರು ಇದ್ದಾರೆ, ಅಂದರೆ ಕೇರಳದಲ್ಲಿ ಅವ್ರದ್ದು ನೇಟಿವು. ಅವ್ರ ಕಡೆ ಯಾವ ಥರ earings designs ಮಾಡಿಸ್ತಾರೆ ಅನ್ನೋದನ್ನು ತೋರಿಸ್ತಾಯಿದ್ರು. ನನಗಿದು ಪಾಪಕ್ಕೆ ತುಂಬಾ ಇಷ್ಟ ಆಯಿತು ಈ ಡಿಸೈನ್ಸ್ ಎಲ್ಲ. ಹಾಗೆ ನಿಮಗೆ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಸಿಕ್ಕಾಪಟ್ಟೆ ಯೂನಿಕ್ ಯೂನಿಕ್ ಡಿಸೈನ್ಸು, ಸೊ ನಿಮಗೂ ತೋರಿಸೋಣ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು ತುಂಬ ಚೆನ್ನಾಗಿತ್ತು, ಲೈಕ್ ಗ್ರೇಪ್ಸ್ ಥರದ್ದು. ಈ ಸಣ್ಣ ಮಕ್ಕಳಿಗೆ, ಎರಡು ವರ್ಷ ಮೂರು ವರ್ಷದ ಮಕ್ಕಳಿಗೆ ಟ್ರೆಡಿಷ್ನಲ್ ವೇರ್ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇದು ಯೂನಿಕ್ ಡಿಸೈನ್ಸ್ ಇರುತ್ತೆ. ನೀವು ಗೋಲ್ಡಲ್ಲಿ ಮಾಡಿಸ್ಕೋಬೇಕಾದ್ರೆ ಈ ಥರ ಎಲ್ಲ ಡಿಸೈನ್ಸ್ನ ಮಾಡಿಸ್ಕೋಬೋದು ಅಂತ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಪುಟ್ ಪುಟಾಣಿ ಜುಮ್ಕಿಗಳು, ಜಸ್ಟ್ ಎಷ್ಟು ಒಂದು ಇಂಚು ಇದಾವಷ್ಟೇ ಅವು. ಅದಕ್ಕೆ ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತ ಮಾಡ್ತಿದ್ದೆ. ಇನ್ನೂ ತುಂಬ ಇತ್ತು, ಯೂನಿಕ್ ಡಿಸೈನ್ಸ್ ತುಂಬ ಇತ್ತು. ನಾನು ನಂಗೆ ಯಾವ್ದು ಇಷ್ಟ ಆಯಿತೋ ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಈ ಮೂರು ಡಿಸೈನ್ಸ್ ತುಂಬ ಇಷ್ಟ ಆಯಿತು. ಸೊ ಇದು ಅವ್ರದ್ದು ಕೇರಳದಲ್ಲಿ ತುಂಬ ದೊಡ್ಡ ಶಾಪ್ಸ್ ಇದೆ, ಶಾಪ್ ಇದೆ ಅಂತೆ. ಸೊ ಸ್ವಲ್ಪ ತೊಗೊಂಬಂದಿದ್ರು, ಅದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಡೇ ತಿಂಡಿಗೆ ಪಡ್ಡು ಮಾಡಿದ್ದೆ. ಹೊಸ ಹಂಚಲ್ಲಿ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಫಸ್ಟ್ ಒಂದೆರಡು ಅಂದರೆ ಒಂದು ಹದಿನೈದು ದಿವಸ ತನಕ ಇದು ಚೆನ್ನಾಗಿ ನಾವು ಅದನ್ನು ಕಾಯಿಸ್ಬೇಕು ಹಂಚನ್ನ. ದಿನ ಎಣ್ಣೆ ಹಾಕಿ ಹಾಕಿ ಒಂದು ಹತ್ತು ಹತ್ತು ನಿಮಿಷ ಚೆನ್ನಾಗಿ ಕಾಸಿದ್ರೆ ಚೆನ್ನಾಗಿ ಬರುತ್ತೆ ಪಡ್ಡು. ಅಂದರೆ ಇದು ಕಬ್ಬಣದ ಹಂಚು ಅಂತಾರಲ್ಲ ಅದು.
ನಾವು ಮಾಡಿಸಿದ್ದಿದ್ದು ಕೊಟ್ಟು ನಮ್ಮ ಮನೆ ಹತ್ರ ಫ್ಯಾಕ್ಟ್ರಿ ಇದೆ, ಅವ್ರ ಹತ್ರ ಮಾಡಿಸಿದ್ದು. ಗಟ್ಟಿ ಇದೆ, ಎತ್ತಕ್ಕಾಗಲ್ಲ ಅಷ್ಟು ಗಟ್ಟಿದೆ, ಚೆನ್ನಾಗಿದೆ, ಪಡ್ಡೆಲ್ಲ ಚೆನ್ನಾಗಿ ಬರುತ್ತೆ. ಸೊ ನಾನ್ ಸ್ಟಿಕ್ ನಿಜವಾಗ್ಲೂ ಇವಾಗ ಕಮ್ಮಿ ಮಾಡಬೇಕು. ಎಷ್ಟೊಂದು ಇವಾಗ ನಾವು ಲೈಫ್ ಸ್ಟೈಲ್ನ ಚೇಂಜ್ <laughs> ಮಾಡ್ಕೋಬೇಕು. ಅದಕ್ಕೆ ನಾನು ಎಲ್ಲ ನಾನ್ ಸ್ಟಿಕ್ನ ಬಿಸಾಕ್ಬಿಟ್ಟು ಎಲ್ಲ ಈ ಥರ ಕಬ್ಬಣದ ಹಂಚನ್ನ ತೊಗೊಂಡಿದ್ದೀನಿ. ಆಮೇಲೆ ತಿಂಡಿ ತಿಂದ್ಕೊಂಡು ನಾವು ಇದಕ್ಕೆ ಹೋದ್ವಿ ದೇವಸ್ಥಾನಕ್ಕೆ. ಅಲ್ಲಿ ಅಂದರೆ ನಮ್ಮ ಮನೆ ಹತ್ರ ಆಂಜನೇಯ ದೇವಸ್ಥಾನ ಇದೆ, ನಮ್ಮ ಅಮ್ಮನ ಮನೆ ಪಕ್ಕದಲ್ಲಿ. ನಮ್ಮ ಅತ್ತೆ ಏನೋ ಪೂಜೆ ಮಾಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇಲ್ಲಿ ನಿನ್ನೆನೇ ನೈಟು ದುಡ್ಡೆಲ್ಲ ಕೊಟ್ಟು ಅಭಿಷೇಕಕ್ಕೆ ಕೊಟ್ಟು ಬಂದಿದ್ವಿ. ಬೆಳಗ್ಗೆ ಹೋಗಿ ನಾವು ಪ್ರಸಾದ ಎಲ್ಲ ಇಸ್ಕೊಂಡು ಪೂಜೆ ಮಾಡ್ಕೊಂಬಂದ್ವಿ. ಶನಿವಾರ ಅವತ್ತು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಎಲ್ಲ ಮುಗಿಸ್ಕೊಂಡು ಪಾಪುಗೆ ಸ್ವಲ್ಪ ಆಟ ಆಡಿಸ್ಕೊಂಡು, ಅಂದರೆ ಅವಳಿಗೆ ಯೂಶ್ವಲಿ ಎಲ್ಲ ಅಂದರೆ ಮನೇಲಿದ್ದರು, ಅವ್ರ ತಾತ ಇಲ್ಲ ದೀಪು ಇದ್ದರು ಅಂದರೆ ಪಾರ್ಕಿಗೆ ಕರ್ಕೊಂಡು ಹೋಗೇ ಹೋಗ್ತೀವಿ. ಇನ್ನೂ ಕತ್ತಲಾಗಿಲ್ಲ, ಇನ್ನು ಫೈವ್ ಓ ಕ್ಲಾಕ್ ಆ ರೇಂಜಲ್ಲಿ ಅವಳು ಎದ್ದಿದ್ಲು ಅಂದರೆ ಯೂಶ್ವಲಿ ಅವಳು ತ್ರೀ ತರ್ಟಿಗೆ ಮಲ್ಕೊಂಡು ಒಂದು ಫೈವ್ ತರ್ಟಿ ಸಿಕ್ಸ್ ತನಕ ಮಲ್ಕೋತಾಳೆ, ಆಯಿತಾ. ಒಂದು ಅಂದರೆ ಬೆಳಗ್ಗೆಯಿಂದ ಮತ್ತೆ ನೈಟ್ ಒಂದು ಹನ್ನೊಂದುವರೆಗೆ ಮಲ್ಕೊಳ್ಳೋ ಅಷ್ಟರೊಳಗೆ ಅವಳೊಂದು ಟೂ ತ್ರೀ ಅವರ್ಸ್ ಅಷ್ಟೇ ಮಧ್ಯಾಹ್ನ ನ್ಯಾಪ್ ತೊಗೊಳ್ಳೋದು. ಅದು ಆ ಟೈಮಿಂಗ್ಸಲ್ಲಿ. ಏನಾದರೂ ಬೇಗ ಎದ್ದಿದ್ಲು ಅಂದರೆ ಈ ಥರ ಪಾರ್ಕಿಗೆ ಕರ್ಕೊಂಡೋಗಿ ಆಟಾಡ್ಸ್ಕೊಂಡು ಬರ್ತೀವಿ. ಅದಾದಮೇಲೆ ನನಗೆ ಮಲಯ ಅಮಾವಾಸ್ಯೆಗೆ ಏನೇನೋ ತೊಗೊಳ್ಳೋದೆಲ್ಲ ಇತ್ತು, ಅದಕ್ಕೆ ನಾನು ದೀಪು ಹೊರಟಿದ್ವಿ. ಒಂದೊಳ್ಳೆ ರೈನ್ಬೋ ಬಂದಿತ್ತು, ಇಷ್ಟೇ ಬಂದಿದ್ದು. ಬಿಸಿಲು ಮಳೆ ಬಂದಾಗ ರೈನ್ಬೋ ಬರುತ್ತೆ ಅಂತಾರಲ್ಲ, ಹಾಗೆ. ಸೊ ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ. ಇವಾಗ ಮಾರ್ಕೆಟಿಗೆ ಬಂದರೆ ಇಲ್ಲ ಹೊರಗೆ ಬಂದರೆ ನಾವು ಜಾಸ್ತಿ ಇದೇ ಪ್ಲೇಸಿಗೆ ಬರೋದು. ಮಸಾಲೆ ಪುರಿ ಎಲ್ಲ ಫುಲ್ ಅಥೆಂಟಿಕ್ಕಾಗಿ ಆವಾಗ ನಾವೇನು ತಿಂತಾಯಿದ್ವೋ ಆ ಟ್ರೆಡಿಷ್ನಲ್ ಟೇಸ್ಟ್ ಇಲ್ಲಿ ಒಂದೇ ಕಡೆ ಸಿಗೋದು. ಮಾಲ್ ಹಿಂಭಾಗ, ಇಲ್ಲ ಅಂದರೆ ಇದರಿಂದ ಬಸ್ ಸ್ಟ್ಯಾಂಡಿಂದ ಮಾಲಿಗೆ ಹೋಗಬೇಕಾದ್ರೆ ಎಸ್ ಬಿ ಐ ಬ್ಯಾಂಕ್ ಎದುರುಗಡೆ ಬಂದರೆ ಈ ಕಾರ್ಟ್ ಕಾಣಿಸುತ್ತೆ ನಿಮಗೆ. ತಿನ್ನಿ. ಇಲ್ಲಿ ಆರ್ಡರ್ ಮಾಡಿದ್ರೆ ನೀವು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಬೇಕು, ಅಷ್ಟು ಜನ ಇರ್ತಾರೆ. ವೆಯ್ಟ್ ಮಾಡಿ ತಿನ್ಕೊಂಡು ಹೋಗಬೇಕು. ಆಮೇಲೆ ಮಾರ್ಕೆಟಿಗೆ ಹೋದಾಗ ಈ ಬ್ಯಾಂಗಲ್ಸ್ ನೋಡಿದೆ. ಇವಾಗ ರೇನ್ ಬ್ಯಾಂಗಲ್ಸ್ ತುಂಬಾ ಇದಾಗಿದೆ, ಟ್ರೆಂಡಿಂಗ್ ಆಗಿದೆ ಇಲ್ಲಿ. ಮತ್ತು ಆಫರ್ಡಬಲ್ಲ ಇತ್ತು. ನಾನು Instagram ಲ್ಲೆಲ್ಲ ನೋಡಿದಾಗ ತ್ರೀ ಹಂಡ್ರೆಡ್ ರುಪೀಸ್ ಡಜನ್ ಆಗಿತ್ತು, ಇಲ್ಲಿ ಹಂಡ್ರೆಡ್ ರುಪೀಸ್ ಡಜನ್ ಅಂತ ಹೇಳ್ತಾಯಿದ್ರು. ನಾನು ಒಂದು ನನ್ನ ಫ್ರೆಂಡಿಗೆ ಬೇಕು ಅಂತಿದ್ಲು, ಒಂದು ಎರಡು ಡಜನ್ ತೊಗೊಂಡೆ. ಆಮೇಲೆ ಕಬ್ಬಿನ ಹಾಲು ಕುಡ್ಕೊಂಡ್ವಿ. ಹೀಗೆ ನಾನು ಎಲ್ಲಾದರೂ ಹೋದಾಗ ಏನಾದರೂ ನೋಡ್ತಾ ಇರ್ತೀನಿ. ಆ ರೋಡಲ್ಲಿ ಹೋಗ್ಬೇಕಾದ್ರೆ ನನಗೆ ಮುಂಚೆನೇ ಗೊತ್ತಿರುತ್ತೆ ಇಲ್ಲಿ ಕಬ್ಬಿನ ಹಾಲಿದೆ, ಇಲ್ಲ ಇಲ್ಲಿ ಇದಿದೆ, ಏನಿದೆ ಅಂತ. ಅದನ್ನು ಒಂದಾದರೂ <laughs> ತಿನ್ಕೊಂಡು ಬರ್ತೀವಿ. ಆಮೇಲೆ ಸ್ವಲ್ಪ ಇದಕ್ಕೆಲ್ಲ ಶಾಪಿಂಗ್ ಮಾಡಬೇಕಿತ್ತಲ್ಲ, ಬಂದಿದ್ವಿ. ಇದು ಮಲೆನಾಡು ಹೋಳಿಗೆ ಮನೆ. ಅಲ್ಲಿ ಹೋದರೆ ನಿಮಗೆ ಎಲ್ಲದೂ ರೆಡಿ ಮಾಡ್ತಿರ್ತಾರೆ ಅವರೇ, ಫ್ರೆಶ್ ಆಗೋದು ನಮ್ಮ ಕಣ್ಣು ಮುಂದೆನೇ ಮಾಡಿ ಕೊಡ್ತಾರೆ. ಅವ್ರದ್ದು ಅದೇ ಸ್ಪೆಷಾಲಿಟಿ. ಅಲ್ಲೆಲ್ಲ ದೊಡ್ಡ ದೊಡ್ಡದಾಗಿ ಬೋರ್ಡ್ ಹಾಕಿರ್ತಾರೆ, ಆಯಿತಾ. ನಾವು ಫ್ರೆಶ್ಶಾಗಿ ಮಾಡೋದು, ನಿಮ್ಮ ಕಣ್ಣು ಮುಂದೆನೇ ಮಾಡೋದು, ಹಾಗೆ ಮಿನರಲ್ ವಾಟರ್ನೇ ಅವ್ರು ಯೂಸ್ ಮಾಡೋದು ಈ ಥರ. ಸೊ ನಾವು ಸ್ವಲ್ಪ ಇದನ್ನೆಲ್ಲ ತರಬೇಕಿತ್ತು.
ಅಂದರೆ ಹೋಳಿಗೆ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ನಾವು ಅಲ್ಲೋಗಿ ಹೋಳಿಗೆನ ನಾನು ಮಾಡಿ ಮಾಡಿಸ್ಕೊಂಡು ಬಂದೆ. ನಿಮಗೆ ಲೈವ್ ಕೌಂಟರಲ್ಲಿ ನಿಮಗೆ ಯಾವ ಹೋಳಿಗೆ ಹೇಳ್ತೀರೋ ಆ ಹೋಳಿಗೆ ನಿಮ್ಮ ಕಣ್ಮುಂದೆನೇ ಮಾಡಿ ನೀವು ಬಿಲ್ ಹಾಕ್ಸ್ಕೊಟ್ರೆ ಅವರು ಹೋಳಿಗೆ ನಿಮಗೆ ಮಾಡಿ ಕೊಡ್ತಾರೆ. ಸೊ ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಇಲ್ಲಿ ಸಂಜೆ ಅಷ್ಟೊತ್ತಿಗೆ ಎಲ್ಲ ನಾವು ಅಡುಗೆ ಮಾಡ್ಕೊಂಡಿದ್ವಿ. ಅಡುಗೆ ಮಾಡ್ಕೊಳ್ಳೋದೆಲ್ಲ ಏನೂ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ದೀಪು ಇದು ಚಿಕನ್ ಫ್ರೈ ಮಾಡಿದ್ರು, ನಾನು ಮಟನ್ ಸಾಂಬಾರು ಮಾಡಿದೆ, ಹಾಗೆ ಲಾಲಿಪಾಪ್ ಮಾಡಿದೆ. ಮತ್ತು ಅಮ್ಮ ಮತ್ತು ನಮ್ಮ ಅತ್ತೆ ಎಲ್ಲ ಮನೆ ಕ್ಲೀನಿಂಗು, ಆಮೇಲೆ ಹೆಚ್ಕೊಡೋದು, ಜೋಡಿಸ್ಕೊಡೋದು, ಇದನ್ನೇ ಇದರಲ್ಲಿ ಬ್ಯುಸಿ ಇದ್ದರು. ಸೊ ಯಾರೂ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಇಲ್ಲಿ ಎಲ್ಲ ಜೋಡಿಸ್ ಜೋಡಿಸ್ತಾ ಇದ್ದೀವಿ. ಏನೇನು ಮಾಡ್ಕೊಂಡಿದ್ವೋ ಎಲ್ಲ ಎಲ್ಲದನ್ನು ಸ್ವಲ್ಪ ಮುದ್ದೆ ಮತ್ತು ಇದು ಮಟನ್ ಸಾರು, ಚಿಕನ್ ಫ್ರೈ, ಅನ್ನ, ವಡೆ ಮತ್ತು ಎಲ್ಲ ಥರದ್ದು ತರಕಾರಿ ಹಾಕಿಬಿಟ್ಟು ಪಲ್ಯ ಮಾಡಿದ್ವಿ. ಈ ಥರ ಎಲ್ಲದನ್ನು ಮಾಡಿದ್ವಿ. ನಮಗೆ ಸಂಜೆ ಪೂಜೆ ಆಗಿರೋದ್ರಿಂದ ಏನೂ ಹರಿಬರಿ ಆಗಲಿಲ್ಲ, ಚೆನ್ನಾಗಾಯಿತು ಈ ಸಲ. ಎಲ್ಲ ವರ್ಷಕ್ಕಿಂತ ಈ ಸಲ ತುಂಬ ಚೆನ್ನಾಗಾಯಿತು ಅನಿಸ್ತು ಎಲ್ಲರಿಗೂ. ಯಾಕೆ ಅಂದರೆ ಬೆಳಗ್ಗೆನೇ ಮಾಡಬೇಕು ಅಂದರೆ ಸ್ವಲ್ಪ ತುಂಬ ಹರಿಬರಿ ಆಗುತ್ತೆ. ಸಂಜೆ ಅಷ್ಟೊತ್ತಿಗೆ ನಾವು ಕ್ಲೀನಾಗಿ ಎಲ್ಲ ಅಡುಗೆ ಮಾಡಿಕೊಂಡು, ಮತ್ತು ನಾನ್ ವೆಜ್ ಎಲ್ಲ ತುಂಬ ಏನು ನಾನ್ ವೆಜ್ಜಲ್ಲಿ ವೆರೈಟೀಸ್ ಮಾಡೋಕ್ಕಾಗಲ್ಲ. ಸಾಂಬಾರು, ಫ್ರೈ ಇಲ್ಲ ಕಬಾಬ್ ಈ ಥರ ಮಾಡಿರ್ತೀವಿ. ಸೊ ಅದನ್ನು ನಮಗೆ ಬೇಗನೆ ಬೆಳಗ್ಗೆ ನಾವು ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಮಧ್ಯಾಹ್ನ ಎಲ್ಲ ಅದನ್ನು ಕಂಪ್ಲೀಟ್ ಮಾಡಿದ್ವಿ. ಪಲ್ಯದಿಂದ ಹಿಡಿದ್ಬಿಟ್ಟು ಏನೇನು ಇದು ಮಾಡಬೇಕು ಎಲ್ಲದನ್ನು ಮಾಡ್ಕೊಂಡಿದ್ವಿ. ಜೊತೆಗೆ ಎಲ್ಲದನ್ನು ಇದನ್ನೆಲ್ಲ ಬಟ್ಟೆ ಎಲ್ಲನೂ ಇಟ್ಟು, ಸೀರೆ, ಬಳೆ, ಅರಿಶಿನ ಕುಂಕುಮ, ಬಟ್ಟೆ, ಪಂಚೆ, ಶರ್ಟು, ಟವಲ್ಲು ಎಲ್ಲದನ್ನು ಇಟ್ಟು ಈ ಥರ ನಾವು ಪೂಜೆನ ಮಾಡ್ತೀವಿ. ಸೊ ಪಾಪು ಅಂತೂ ಬರೋಳು, ಲೋಬನ ಹಾಕೋಳು, ಕೈ ಮುಗಿಯೋಳು, ಇದೇ ಥರನೇ ಮಾಡ್ತಿದ್ಲು. ಆಗ್ತಾನೇ ಇಲ್ಲ ಲಿಟ್ರಲಿ. ಅವಳು ಒಂದ್ಸಲ ಹೇಳ್ಕೊಟ್ರು ದೀಪು, ಅದನ್ನು ಮಾಡ್ತಾನೇ ಇಲ್ಲ. ಅದನ್ನು ತೆಗ್ದು ಇಡೋ ತನಕನೂ ಫುಲ್ಲು ಮನೆ ತುಂಬ ಫುಲ್ ಹೊಗೆ ಮಾಡಿಬಿಟ್ಲು, ಅಷ್ಟು ಹಾಕ್ಬಿಟ್ಲು ಒಂದೇ ಸಲ. ಆಮೇಲೆ ಆದ್ರೂ ಅದ್ರ ವೈಬ್ ತುಂಬ ಚೆನ್ನಾಗಿರುತ್ತೆ. ಅದು ಲೋಬನ ಹಾಕಿದ ತಕ್ಷಣ ಅದು ಎಲ್ಲ ಕಡೆ, ಎಲ್ಲ ನಮ್ಮ ಮನೆ ಕಾರ್ನರ್ಸ್ ಎಲ್ಲ ಕಡೆ ಹೋಗ್ಬಿಟ್ಟಿರುತ್ತೆ. ಅದು ಒಂದು ದಿನ ಆದ್ರೂ ಆ ಸ್ಮೆಲ್ ಹಾಗೆ ಇರುತ್ತೆ. ಯಾವ್ದಾದ್ರು ಕಾರ್ನರ್ಸ್, ರೂಮ್ ಕಾರ್ನರ್ಸ್ಗೂ ಎಲ್ಲಿಗಾದರೂ ಹೋದರೆ ಆ ಥರ ಲೋಬನ ಹಾಕಿದ ತಕ್ಷಣ ಒಂದೊಳ್ಳೆ ಪಾಸಿಟಿವ್ ಇದು ಬಂದ್ಬಿಡುತ್ತೆ. ನನಗೆ ಅದ್ರ ಸ್ಮೆಲ್ ತುಂಬ ಒಂಥರ ಕಾಮಾಗೆ ಫೀಲ್ ಮಾಡಿಸುತ್ತೆ. ನೋಡಿ, ಹಿಂಗೆ ಹಾಕೋದು, ನಮಸ್ತೆ ಮಾಡೋದು, ಹಾಕೋದು, ನಮಸ್ತೆ ಮಾಡೋದು, ಹಿಂಗೆ ಮಾಡ್ತಿದ್ಲು. ಸೊ ನೋಡಿ, ಈ ರೀತಿ ಆಗಿತ್ತು, ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಈ ಸಲ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಮಟನ್ ಸಾರು, ಚಿಕನ್ ಫ್ರೈ, ಮುದ್ದೆ, ವಡೆ ಮಾಡಿ, ವಡೆ ಮತ್ತು ಬೋಂಡ ನಮ್ಮ ಅತ್ತೆ ಮಾಡಿದರು. ಸೊ ಈ ಥರ ಎಲ್ಲ ಜೋಡಿಸ್ಬಿಟ್ಟು ಮಾಡಿದ್ವಿ. ನನಗೂ ಈ ಥರ ಮಾಡ್ತಾನೆ ಇದ್ದರೆ ಅವಾಗವಾಗ ಎಲ್ಲದನ್ನು ಕ್ಲೀನಾಗೆ ಹೆಂಗೆ ಮಾಡಬೇಕು ಮುಂದೆ ಅನ್ನೋದು ನನಗೂ ತಲೆಗೆ ಹೋಗ್ತಾ ಇರುತ್ತೆ, ಎಲ್ಲದನ್ನು ಕಲಿತಾ ಇರ್ತೀವಿ. ಸೊ ನೆಕ್ಸ್ಟು ಎಲ್ಲ ಆದಮೇಲೆ ಪೂಜೆ ಎಲ್ಲರೂ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಬಾಗ್ಲು ಹಾಕ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಹೊರಗೆ ಸೈಲೆಂಟಾಗಿ ಕುತ್ಕೊಂಡಿರ್ತೀವಿ. ಅದೊಂದು ನಂಬಿಕೆ, ಬಂದು ಹಿರಿಯರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ. ಸೊ ಹೊರಗೆ ಬಂದು ಸ್ವಲ್ಪ ಹೊತ್ತು ಇದ್ದಾದಮೇಲೆ ಬರ್ತಾನೆ ಚೊಂಬು ಮತ್ತು ಕಾಯಿನ ತೊಗೊಂಬಂದಿರ್ತೀವಿ. ಆಮೇಲೆ ಅವರಿಗೆ ಬಾಗಿಲು ತಟ್ಬಿಟ್ಟು ಒಳಗೆ ಹೋಗಬೇಕು ಅನ್ನೋದು ಒಂದು ಶಾಸ್ತ್ರ. ಆಮೇಲೆ ಹೋಗ್ಬೇಕು, ಹೋಗೋಕ್ಕಿಂತ ಮುಂಚೆ ಕಾಯಿ ಮತ್ತು ಇದು ತಂದಿರ್ತೀವಲ್ಲ, ಕಾಯಿ ಒಡೆದ್ಬಿಟ್ಟು ಅದು ಹಾಗೆ ಮನೆ ಸುತ್ತ ಹಾಕ್ತೀವಿ. ಹಾಗೆ ಕಾಲು ತೊಳ್ಕೊಂಡು ಎಲ್ಲರೂ ಒಳಗೋಗಿ ಮತ್ತೆ ಹಾಗೇನು ಇನ್ನೊಂದ್ಸಲಿ ಪೂಜೆನ ಮಾಡ್ಕೊತೀವಿ. ಸೊ ಈ ರೀತಿ ಆಯಿತು ಗೈಸ್ ನಮ್ಮ ಮನೆಯಲ್ಲಿ ಮಲಯ ಅಮಾವಾಸ್ಯೆ. ಆಮೇಲೆ ಇದು ನಾವು ಸ್ವಲ್ಪ ಜನಕ್ಕೆ ಕರೆದಿದ್ವಿ. ಈ ಪಿತೃಪಕ್ಷ ನಾವು ಹೇಗೆ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡ್ತೀವ, ಸಿಂಪಲಾಗಿ ಮಾಡ್ತೀವ, ಅದು ಮ್ಯಾಟ್ರ್ ಆಗಲ್ಲ. ಬಟ್ ಮಾಡಿದ ಮೇಲೆ ಒಂದು ಹತ್ತು ಜನಕ್ಕಾದರೂ ಹೊರಗಿನವ್ರಿಗೆ, ನಮ್ಮ ಮನೆಯವ್ರನ್ನ ಬಿಟ್ಟು ಹೊರಗಿನವ್ರಿಗೆ ಕರೆದು ಊಟ ಹಾಕಬೇಕಂತೆ. ಸೊ ಆವಾಗೇ ಅದು ನಾವು ಮಾಡಿದ ಸಲ್ಲತ್ತೆ ಅಂತ ಹೇಳ್ತಾರೆ. ಒಂದು ಮೂರು ಜನಕ್ಕಾದರೂ ಹಾಕಿದ್ರೆ ಒಳ್ಳೆಯದು. ನಾವು ಹಂಗೆ ಒಂದು ಒಂದು ಸ್ವಲ್ಪ ಜನ ಕರೆದಿದ್ವಿ, ಬಂದರು, ಊಟ ಮಾಡ್ಕೊಂಡು ಹೋದರು. ಸೊ ಎಲ್ಲದು ಚೆನ್ನಾಗಾಯಿತು ಈ ಸಲ, ತುಂಬಾ ಖುಷಿ ಆಯಿತು ಪಿತೃಪಕ್ಷ ಮಾಡಿದ್ದು. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಮೇ ಬಿ ನಿಮಗೆ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳೋದಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.